ಹಾಂ, ಇಲ್ಲಿ ಯಾರು ತಂದು ಬಿಟ್ರು ಕುರಿ? ಯಾರು ಅನ್ಬೇಕು, ಎಲ್ಲಿ ಹೋಗ್ಯಾರ ಯಾರಾದ್ರ ಏನೋ ಹೊಡ್ಕೊಳ್ಳೋಲ್ರು ಬಿಡವಲ್ರಲ್ಲ. ಹಾಂ, ನಾನು ಅಲ್ಲಿ ಹಂಗೆ ಬಂದೆ. ಓಯ್ ಮಂಜವಕ್ಕು, ಏ ಯವ್ವ, ಇಲ್ಲಿ ಕುರಿ ಬಿಟ್ರೆ ನೋಡೋಕ್ಕಾಗಲ್ಲ ನಾವು. ಸುಮ್ಮ ತಲೆ ಬಾಸ್ಕೊಂಡು ಕೂತ್ ತಕ್ಕೋತ ಕೂತ್ರೆ ಹೆಂಗೆ? ಹೊಲ್ದಾಗ ಯಾರು ಬರ್ತಾರೆ ಯಾರು ಬರ್ತಾರೆ ಅಂತ ಹೇಳಿ ನೋಡೋಕ್ಕಾಗಲ್ಲ ನಿನಗೆ? ಯವ್ವ, ನೀ ಏನದೆ ಯವ್ವ?
ಏನ ಏನ?
ಹ್ಞೂ, ಅಲ್ಲೇ ಕೂತು ಏನ ಏನ ಅನ್ನು. ಇಲ್ಲಿ ಕುರಿ ಬಿಟ್ರತ್ ನಾ ಹೇಳ್ತೀನಿ, ಅಲ್ಲೇ ಕೂತು ಏನು ಏನಾತ್.
ನಾ ಮುಂದೊಂದು ಸರಿ ನೋಡ್ ತೆಗಿಲಕತ್ತೀನಿ, ನೋಡಿಲ್ಲ. ಹೊಡಿ ಹೊಡಿ, ಯಾರೋ ಅದ ನೋಡಿ, ಯಾರು ಕರ್ರಿ ಅವ್ರಿಗೆ, ಕುರಿಯವರೆಲ್ಲರೂ ಹೊಡ್ಕೊಂಡು ಹೋಗ್ತಾರ ಕಡಿ.
ಇಲ್ಲಿರ ಯಾರೂ ಕಾಣವಲ್ರು, ಯಾಕಡೆ ಹೋಗ್ಯಾರ ನೋಡಪ್ಪ. ಕುರಿ ಬಿಟ್ಟಿಲ್ಲಿ ಹೊಲ್ದಾಗ ಬೈತಾರಂದು ಕಬ್ರಿಲ್ಲ ಮಂದಿಗೆ ತೀರಾ ಐತಿಲ್ಲ ಅದಕ್ಕೆ.
ಕನಕಪ್ಪಣ ಇಲ್ಲೇ ನಿಂತಿ ಕುರಿ ನೋಡಲೆ, ಹೊಡ್ಲಿ ಹೊಡಿಯಕರ್ರೆ ಅವ್ರು ಹುಟ್ಟು ಕಟ್ಗೆ ಚೂದೆಲ್ಲ ನುಗ್ಗು ಮಾಡ್ತಾವ. ಇನ್ನೊಂದು ಶಾಪ್ ಬಂದ ಹಂಪರಿತಾರ ಮತ್ತೆ ಹುಟ್ರನ್ನ.
ಹಾಂ, ಅವು ಹೆಂಗೆ ನುಗ್ಗು ಮಾಡ್ತಾವ ತೇಸಿ ನೋಡ್ಕೊತಿದ್ದೀನಿ, ಬೇಕಾದ್ರೆ ಬಂದು ಹೊಡಿನಿ.
ಹಾ ಮರೆ, ಹೇಳಿ ಹಿಂಗ್ಯಾಕ್ ಮಾಡ್ತಾ ಮರೆ? ಶ ಶ ಶ ಕುರಿ ಯಾರ ಯಾರೋ ಅನ್ಬೇಕು, ಕುರಿ ಕಾಯರ ಕಾಣವಲ್ರಲ್ಲ, ನೀನೇ ಬಿಟ್ಟು ನಿಂತಿ ಏನೋ ಮತ್ತ.
ಮೊದಲೇ ಹೊಟ್ಟೆ ತಾಪಾಗ್ಯದ, ಬುತ್ತಿರ ತಲಗಳಕ್ಕೆ ಅವಿನ ಬಂದು ಸುಮ್ಮನೆ ತಲೆ ತಿಲ್ಲಕತ್ತಿ ಬಿಸಿಲಾಗ. ಬಾ ಇಲ್ಲಿ ನಿನ್ನ ಐತಿ ಹೊಲಗೀಗ.
ಏ ಮರೆ, ಹಿಂಗ್ಯಾಕ್ ಮರೆ ಹೊಡೆಯಾಕತ್ತೆ? ನ್ಯಾಯ ಬಂದಿಲ್ಲ, ನಾ ಏನ್ ಮಾಡೀನಿ? ನಾ ಏನ್ ಅಂತ ಅದನ್ನು ಬರ್ದಂದೆ ನಿನಗ? ಹಿಂಗ್ ಬಂದಿದಿ ತಲೆ ತಾಪ ಹಾಕಿಸಿದ್ರೆ ತಲೆ ತಾಪ್ ಮಾಡ್ಕೊಂಡು.
ತಲೆ ತಾಪಲ್ಲ ಹಾಕಿ ಇಕ್ಕರ್ಸೇ ಬಿಡ್ತೀನಿ ಈಗ ನಿನಗೆ.
ಯಾವ ನಾ ಏನ್ ಮಾಡಿ ನೋಮರ ಸರಿತಿಲ್ಲ ಕಡಿ, ನನಗೆ ಕುಡಿಯಕತ್ತಿದ್ದೀನಿ.
ಯಾಕೆ ಕುಡಿಯಕತ್ತಿದ್ಯಾ ಸುಮ್ಮನೆ? ನನಗೆ ಪಿತ್ತ ನೆತ್ತಿಗೆ ಇರದ ಸುಮ್ಮನೆ ಮಾತಾಡ್ಸ್ಬೇಡ ನನಗೆ ಹೇಳಿದ್ರು ಮತ್ತೆ ಮಾತಾಡ್ಸ್ಕೊತ ಬಂದಿದೆ ನೀನು. ಕರಿಮಾಲಾಗರ ಮೆಟ್ ಇಟ್ಟು ನೀನು ನೀನು ಸುಮ್ಮನೆ ನಿಲ್ಲಕ್ಕೆ ಅಂತ ತಗೋತೀರಿ. ಏಯ್ ಹಡಸ್ತಾನ ಮಗನೇ,
ಯಾವ ನಾ ಏನ್ ನಿನಗೆ ಅಂದಿಲ್ಲ ಆಡಿಲ್ಲ ಬಿಡು ಅಂದೆ, ಈಗ ನೀ ನನಗೆ ಕುಡಿಯಕತ್ತಿ ಮತ್ತ ನೋಡ್ ಮತ್ತಿನ.
ಮತ್ತೆ ನನಗೆ ನೋಡು ಮತ್ತೆ ನಿನ್ನತಿಯ ನಿನ್ನ. ಹಾಂ,
ಯಾವ ಮಂಜವಕ್ಕ ಬಾರೆ, ಹೊಡಿತನ ಬಾರೆ ಇವ ನನಗ ಯವ್ವ.
ಇವತ್ತು ನಿನಗೆ ಯಾರು ಬಂದ್ರು ಬಿಡಂಗಿಲ್ಲ. ನೀನು ಹಡಸ್ತಾನ ಮೊಮ್ಮಗನೇ ಒಯ್ದ ನೀನು, ನಿನ್ನ ಬಿಡ್ತೀನಿ ಏಟು ನಿನಗೆ ಇವತ್ತು. ಒಟ್ಟು ನಿನ್ನ ನಿನ್ನ ಮಾತ್ರ ಬಿಡೋದಿಲ್ಲ ನೀನು ಇವತ್ತು.
ಅಯ್ಯಯ್ಯ, ಇಬ್ರು ಬಾಯಾಗ ಹಾಟ್ ಬಡಿ ಇವಕ್ಕೇನಾಗದ? ಯವ್ವ ಹೊಡೆದಾಡಕತ್ತಾವಲ್ಲ. ಏ ಏ ಚಿದಿಗ ಕರಿಕೆ ಯಾಕೆ ಹೊಡ್ಯಾಕತ್ತಿಲ್ಲ? ಏ ಹಡಿಬಿಟ್ಟಿ ಯವ್ವ, ಏ ಹಡಿಬಿಟ್ಟಿ ಬಿಡ ಚಿದಿಗ, ದೊಡ್ಡ ಆಗಿ ಸಣ್ಣ ಹುಡುಗ ಹೊಡಿತಾನ. ನೀ ಹೊಡೆದಂಗ ಅವ್ನು ನೀ ಹೊಳ್ಳಿ ಹೊಡೆಯಂಗ ಅದನ್ನ ಬಿಡ್ತಿಲ್ಲ.
ಅಯ್ಯವ ಸುಮ್ಮನೆ ನೀ ಸುಮ್ಮನೆ ನಮ್ಗೆ ತಲೆ ಕಾಕದಾಕರ ಬಂದಿಸಿದ್ರೆ ಸುಮ್ಮನೆ ಏನೋ ಒಂದು ಹೊಡ ಸುತ್ತ ಸುಮ್ಮನೆ ಕರಿಮಕ್ಕ ಮಾಡ್ಕೊಂತೀವಿ, ಸುಮ್ಮನೆ ಕುಂದಿರ್ತೀವಿ ನೀನು.
ಐ ಚಿದಿಗ, ಏನಾರ ಅಂದ್ರೆ ಏನೈತಿ ನಿನಗೆ? ನೀನ್ ಬಂದಿಸಿ ಬೈಗಳು ಅಟ್ಟ ನೋವು ಬಿಡ್ತಿಲ್ಲ, ಅವನಿಗೆ ಹೊಡ್ಯಾಕತ್ತಿದೆ. ಯವ್ವ ಯಾಕ ಹೊಡ್ಯಾಕತ್ತ ನೀವು?
ಸರಿ ಸರಿ ಹಿಂಗೆ ಸರಿ ಹಿಂಗೆ ಸರಿ ಹಿಂಗೆ ಮಾಡ್ತೀನಿ ಸರಿ ಹಂಗೆ ಅವನಿಗೆ ವಾಲ್ಗ ಅವನಿಗೆ ಮತ್ತೆ ಎಷ್ಟು ಹೇಳಿದ್ರು ಅಟ್ಟೆ ಅದೀವಿ ನೀವು ಹಡಸ್ತಾನ ಮೊಮ್ಮಗನ ಸರಿ ಹಿಂಗೆ.
ಐ ಬಿಡ ಚಿದಿಗ, ಒಯ್ದು ಕಿಸಿದ್ರ ಅಂತದೇನು ಮಾಡಿ ನಾವು ನಿನಗ ಅಂತ ಪರಿ ಹಾಕಿ ಹಾಕಿ ಹೊಡ್ಲಾಕಿಲ್ಲಿ ಹೊಲ್ದಾಗ ಯಾರು ಅದಾರ ಬಿಟ್ರ ಬಿಡಿಸ್ಕೊಳಕ ಇಂತಲ್ಲಿ ಬಂದಲ್ಲಿ ಹಿಂಗೆ ಹೊಡೆದಾಡಿದ್ರೆ ಹೆಂಗಲ್ಲ? ಏಯ್ ಹಡಿಬಿಟ್ಟಿ, ನೀ ಯಾಕೆ ಬಂದಿರ ಅವ್ನ ಬಲಕ್ಕ? ಹೋಗ್ ಕಡೆ ಅವ್ನ ಬಲಕ್ ಬಂದ ಕಿಸಿ ಅವ್ನಿಗೆ ಯಾಕೆ ಮಾತಾಡ್ಸ್ತಿ? ಆ ಸಿಟ್ಟಿಗೆ ಬಂದು ಸುಮ್ಮಿರ್ಬೇಕು, ಸುಮ್ಮನೆ ಬಂಸಿ ಮಾತಾಡ್ಸಿ ಯಾಕೆ ಕುಡ್ಸ್ಕೊತೆ ನಾವು ಹುಚ್ಚಿಗಂಡಿ ಒಯ್ದು ಕಿಸಿ ನಡಿ ನಡಿ, ಅಲ್ಲಿ ಸತಿ ಯಾಕತ್ತೈತೆ ನಮ್ಮ ಗಿಡ. ನಾ ಏನು ಅಂದಿಲ್ಲ ಅಕ್ಕ, ಅವನೇ ಸುಮ್ ಸುಮ್ನೆ ಏನದ ಬರೇ ಕುರಿ ಬಿಟ್ರದ ಬಿಟ್ಟದಕ್ಕೇನದ ಇಲ್ಲಿ ಯಾರ ಬಿಟ್ರಲ್ಲ ಹೇಳ್ಬೇಕಿಲ್ಲ ಅವ್ರಿಗೆ ಹೊಡ್ಕೊಂಡು ಹೋಗತ್ತೇಳಿ ಅಂದದ ಕೊಡ್ಯಾಕತ್ತಾನ ನನಗ. ಆಯ್ತು ನಡಿ, ಅವನು ದೊಡ್ಡ ಮನುಷ್ಯ ನೀನು ದೊಡ್ಡ ಮನುಷ್ಯ, ನಡಿ ನೀ ಆ ಕಡೆ ಕುಂದ್ರು ನಡಿ, ಅವ್ನ ಬಲಕ್ ನಿಂದ್ರಬೇಡ. ಹ್ಞೂ ಅಕ್ಕ.
ಹ್ಞೂ ನಾವು ನಕ ನಮ್ಮ ಸಿಟ್ಟು ಬಂದು ಹೇಳ್ದ ಬಂದ ಕಡೆ ಸುಮ್ಮನೆ ಆಕೆ ಹೋಗ್ಬೇಕು. ನನಗೆ ಫೋನ್ ಹಚ್ಚಿ ಮಾತಾಡೋ ಬಂದು ಸುಮ್ಮನೆ ತೆರಿ ತಿನ್ಕೋತ ಯಾರು ಹೇಳಿ ಯಾರು ಬಿಡ್ಲಪ್ಪ ನಂಗೆ ನನಗಾಗ್ಯದ ಬಂದು ನಿಂತಾನ ಇಲ್ಲಿ ಏನಾಗ್ಯದ ಅಂತ ಹೇಳಿ ಕೇಸಿಂದ್ರು. ಅದ್ರಾಗ ಹೊಟ್ಟೆ ಒಂದು ಹಸ್ತದ ನಮ್ಮ ಎಟತಿ ಬುತ್ತಿ ತರ್ತದ ಎಟತಿಗಿಲ್ಲ ಕೂತಳಂದ್ರೆ ಅಲ್ಲೇ ಮುಗಿದು ಹೋಯ್ತು ಕತಿ. ಮಾತಾಡ್ಕೋತ ಕೂತ್ಲ ಈ ಕಡೆ ಯಾವುದೂ ದ್ಯಾಸಿ ಅದಲ್ಲ ನಮ್ಮ ಅವ್ಗ. ಅವನವನು ಯಾರು ಬಿಟ್ರು ನನ್ನ ಕುರಿ ಇವು ಬಿಟ್ರು ನನ್ನ ಕೈಯ ಸಿಗ್ಬೇಕೀಗ. ಎಲ್ಲಿ ಹೋಗ್ಯಾರ ನನ್ನ ಬಿಟ್ಟು ಕೇಸಿಂದ್ರ ಅವನವ್ನು ಹಣ ವಯಸ್ಸಿನ ನಮ್ಮ ನಮಗೆ ರಗಡಾಗಿರ್ತ ಇವಕ್ಕೂ ಒಂದು ಹೊಡ್ಕೊತ ಕುಂದ್ರಬೇಕು ನಾವು ಇಲ್ಲಿ. ಹಾ ಹಾ ಬಾ ಹೇ ಹೊಡಿ ಹೊಡಿ.
ಯವ್ವ ಬಟ್ಟೆ ಎಲ್ಲ ತೊಳೆದಾಯ್ತು. ಕೈಯ ಕಾಲ ತಿಕ್ಕೊಳ ಇಟ್ಟು ಎಷ್ಟು ದಿನ ಆಯ್ತು ಅವನು ನೀವು ಕೈಯ ಕಾಲ ತಿಕ್ಕೊಂಡು ಕೈಯಾಗ ಕಾಲಾಗ ಮಣ್ಣು ಕೂತು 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 ಕರಾಗ ಹಂಚಿನ ಮಸಿ ಆಗ್ಯಾವ ಕೈಯ ಕಾಲ ಅಂದ್ರೆ. ಏ ಹುಡುಗಿ ರೇಣವ, ಇದು ಎಲ್ಲಿಟ್ಟಿ ನಿನ್ನ ಬುತ್ತಿ ಪಾಡ? ಹೊತ್ತಾಯ್ತು, ರೊಟ್ಟಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬೇಕು. ಅವ್ರು ಹಂಗೆ ಹೋಗ್ಯಾರ, ಮುಂಜಾನೆ ಏನು ಉಂಡಾರ ಬಿಟ್ರು ಗೊತ್ತಿಲ್ಲ. ಇವು ನೀವಂತೂ ಇಟ್ಟು ಜಾಗದಾಗ ಇಟ್ಟು ಸಾಮಾನು ಇರ್ಕೊಡ್ದು ನೋಡು ಹೊಟ್ಟೆ. ಅದನ್ನ ತೊಗೊಂಡ್ ಕೂತೀನಿ ಅನ್ನ ಅಲ್ಲೇ ಊಟಕ್ಕೆ ಹಾಕಿರ್ಬೇಕು ನೋಡು, ನನಗೇನು ಗೊತ್ತಾ? ನಾನು ದಿನ ಹೊತ್ತುಂಟು ಹೊಲಕ್ಕೆ ಹೋಗ್ತೀನಿ, ಬುತ್ತಿ ಕಟ್ಕೊಂಡು ಹೋಗ್ತೀನಿ, ನನಗೆ ಕೇಳಾಕ ಅಲ್ಲೇ ಇದ್ದಿರ್ಬೇಕು ನೋಡು ಊಟಕ್ಕೆ ನೋಡೊಂದಿಟ್ಟು. ಯವ್ವ ಅಲ್ಲೇ ಗೂಟಕ್ಕೂ ಗೂಟಕ್ಕೆ ಅಂದ್ರೆ ಎಲ್ಲ ಗೂಟಕ್ಕೂ ಹುಡುಕಾಡಿನೇ ಸಿಗವಲ್ಲು. ಎಲ್ಲಾರ ಹೋಗಿತ್ರಿ, ಎಲ್ಲಾರ ಬಿಡ್ತೀರಿ ನೀವು, ಹುಡುಕಾಡಿ ಹುಡುಕಾಡಿ ಸಾಯ್ಬೇಕು ನಾ ಇಲ್ಲಿ. ಆ ನಿಮ್ಮಪ್ಪ ಹೊಲಕ್ಕೆ ಬರ್ತಾನ ಏನು ಇಲ್ಲೇ ಉಂಡು ಹೋಗ್ತಾನ ನೋಡು. ನಾ ಹಂಗೆ ಬುತ್ತಿ ಕಟ್ಕೊಂಡು ಕಿಸ್ಕೊಂಡು ಹೋಗ್ತೀನಿ ನೋಡು. ಅವಂದು ಇಲ್ಲೇ ಉಣ್ತೀನಿ, ಊಟ ಕೊಡು ಇಲ್ಲಿ ಅಲ್ಲಿ ಹೊಲಕ್ಕೆ ಬರ್ತೀನಿ ನೋಡು, ಹೊಲಕ್ಕೆ ಬಂದು ಉಣಲಕ್ಕ ಅವನು ಕಟ್ಕೊಂಡು ಹೋಗಿರ್ತೀನಿ ಆ ಕಡೆ. ಹ್ಞೂ ಏನಾರ ಮಾಡು, ನನಗೆ ಹೇಳಿದ್ರೆ ನಾ ಏನು ಮಾಡಲಿ? ನಾ ಏನು ಮಾಡ್ತದ? ಹಾಕ್ದಾರ ಕೂತಿತ್ತ ಹಚ್ಚಿದ್ರ ಮುಂದಕ್ಕೆ ಹೋಗತಿ. ಆಯ್ತು, ಯಾಕೆ ಮುಂದಕ್ಕೆ ಹೋಗ್ಲಕ್ಕ? ಅದಕ್ಕೆ ಬೇಡ ಅಂದ್ರೆ ಹೋಗೋದಕ್ಕೆ. ಸ್ವಲ್ಪ ಸಮಯದ ನಂತರ. ಹುಷ್ಯಪ್ಪ, ಏನು ಬಿಸಿಲು ಇದ್ರ ಬಾಯ ಮಣ್ಣು ಹಾಕ್ಲಿ, ಬಿಸಿಲ್ದ್ರಾಗರ ಜಮ ಅದ. ಎಲ್ಲಿ ಹೋಗ್ಯಾವ ಹುಡುಗರು? ಊಟಕ್ಕೆ ತೊಗೊಂಬಂದಿನಿ, ಎಲ್ಲೆಲ್ಲಿ ಹೋಗ್ಯಾರ ಯಾರಿಗೆ ಗೊತ್ತೋಡು. ಏ ಹುಡುಗಿ ಮಂಜವ, ಎಲ್ಲಿ ಹೋಗ್ಯಾರ? ಯವ್ವ ಕನಕಪ್ಪ ಮಾಳಪ್ಪ ಕಾಣವಲ್ರಲ್ಲ. ಹೋಗ ಯವ್ವ, ಇಡತನೆ ಅಡ್ಡು ಹೊಡೆದಾಡ ಹೊಡೆದಾಡವ. ಕಿಲಿ ಇಲ್ಲೊಬ್ಬ ಕೂತನ, ಒಬ್ಬ ದೊಡ್ಡ ಮೇಲೆ ಹೋಗ್ಯಾನ ನೋಡು. ಯಾವ ಸಮಯ ಹೊಡೆದಾಡ್ರ? ಇವ ಅದಾವ ನೀವು ಕರಿ ಮಕ್ಕಳ, ಸುಮ್ ಕೂರಂಗಿಲ್ಲ ಬಿಡಂಗಿಲ್ಲ. ಅವಾಗ ಏನ್ರ ಒಂದಂತನ ಹೊಡ್ಸ್ಕೊತಾನ ನೋಡಿ ಇವ ಕರಿ ಮಾರಿ ತೊಗೊಂಡ್ ಕಿಸಿದ್ರ. ಯಾಕಪ್ಪ ಯಾವ ಸಮಯ ಹೊಡೆದಾಡ್ದಿರಿ? ಏನ್ ಕಡಿಮೆ ಇತ್ತು ನಿಮ್ಮಿಬ್ರಿಗೆ ಹೊಡೆದಾಡಕ? ನಾ ಏನೂ ಅಂದಿಲ್ಲವ ಅವನಿಗೆ, ಸುಮ್ಮನೆ ಆ ಕುರಿ ಸಂಬಂಧ ಏನದ ಬಂದ್ ಕಿಸಿದ್ರ ಆ ಕುರಿ ಯಾರು ಬಿಟ್ರ ಏನ ಬಂದ್ ನನಗೆ ಹೊಡೆದನವ. ಕುರಿ ಹೊಡಿಬೇಕಿಲ್ಲ ಅಂದ್ರೇನೆ. ಎಲ್ಲಿ ಮತ್ತೆ ಕಾಣಲಿಗೇನಲ್ಲ? ಎಲ್ಲಿ ಹೋಗ್ಯಾನ ಯಾರಿಗೆ ಗೊತ್ತಾವೆ ನನಗೆ ಹೇಳು ಆಗ್ತಾ ನಾನು. ಬೇಸಿದ್ರೆ ಹೇಳಿ ಇಬ್ರು ಇಂತಲ್ಲಿ ಅಡವೆ ಬಂದ್ ಕಿಸಿದ್ರೆ ಏನದ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬೆಟ್ ಹೊಡೆದ್ರೆ ಬಿಡಿಸೋರಿಲ್ಲ. ಇಂತಲ್ಲಿ ಬಂದ್ ಕಿಸಿದ್ರೆ ಜಗಳ ತಗೊಂಡ್ರದ? ಹೇ ನಿಮ್ಮ ಮಾನಿಗೆಡಿಗೋಳೆ, ನಾ ಏನೂ ಮಾಡಿಲ್ಲ, ಅವನೇ ನೋಡಿ ಜಗಳ ತಕೊಂಡ, ಅವನಿಗೆ ಏನು ಅಂದಿಲ್ಲ ಬಿಟ್ಟಿಲ್ಲ ನಾನು. ಹ್ಮ್ ಬರೇ ಇದೇ ಮಾಡ್ರಿ. ಬರೇ ಹುಡುಗಿ ಮಂಜ, ಊಟ ಮಾಡ್ಬಾ. ಹಾ ಬಂದೆ ನಾವು ಬಂದೆ.
ಏ ನಿನ್ನ ಅವನು ಎಟತಿ ಬರೋದು ನಿನ್ನ ಅವನು ಬುತ್ತಿ ತೊಗೊಂಡು ಕೇಸಿಂದ್ರೆ ಜಲ್ದಿ ಬರೋಕ್ಕಾಗಲ್ಲ.
ಅಯ್ಯಯ್ಯ ಏಟಾಗಿದೆ ಯಪ್ಪ ಟೈಮ್ ಒತ್ತೈತೆ ಏನ್ ಮತ್ತೆ? ಏನ್ ಮಾಡ್ಲಿ ನಾ? ಮನೆಯಿಂದ ಇಟ್ಟು ನೋಡ್ಬೇಕಲ್ಲ ಮತ್ತೆ, ಹಂಗೆ ಬಂದ್ರೆ ಹೆಂಗ?
ಆಗ ನೀನು ನಾವು ಮನೆಯಿಂದ ಮನೆಯಿಂದ ಅನ್ಕೋತ ಜಲ್ದಿ ಬರೋದು ಬಿಟ್ಟು ಕೇಸಿಂದ್ರೆ ವಾಟ್ ಹಸ್ ನಾ ಆಗ್ಯದ ನಮಗೆ ಇಲ್ಲಿ. ಸುಮ್ಮನೆ ಏನದ ಕಡೆ ಜಲ್ದಿ ಬರೋದು ಬಿಟ್ಟು ಅವನು ಅವನು.
ಯಪ್ಪ ಯಾಕೆ ಕೊಟ್ಟಪ್ಪ ಮಂದಿನೆಲ್ಲ ತಿನ್ಬೈ, ಊಟ ಮಾಡ್ಬಾ, ಹಾಕಿ ಕೊಡ್ತೀನಿ ಅಂತ. ಎಲ್ಲಿದ್ದಿತ್ತು ಯಾರಿಗೆ ಗೊತ್ತವ ಸಿಟ್ಟು ಅವನಿಗೆ ಪಾಪ. ಇದಕ್ಕೆ ಕರಿ ಮೂತಿ ಹಾಕಿ ಇಡ್ತೀನಿ ಹೊಡೆದನ್ನ.
ಏ ಯವ್ವ ಸುಮ್ರ ಆಲೇನ ಇಟ್ಟತನ ಹುಡ್ದಾನ ಸುಮ್ಮನೆ ಏನ್ರ ಒಂದು ಹೇಳಕ್ ನಿಂದಿರ್ತಲ್ಲ ಅಟ್ಟತ್ತ ಸುಮ್ ಕುಂದ್ರಿ ಈಗ.
ಅಯ್ಯಪ್ಪ ಎಲ್ಲರೂ ಕದ್ದಿ ಬಿಡ್ರಿ, ಊಟ ಮಾಡ್ಬರ್ರಿ. ಅಟ್ಟಸ್ತಾತ್ರಿ ಮತ್ತೆ ಯಾಕೆ ಒಬ್ರಿಗೊಬ್ರು ಮಾತಾಡ್ಕೊತ ನಿಂತು ಹೊತ್ತು ಗಾಯ್ತ್ರಿ, ಬರ್ತೀನಿ ಬರ್ರಿ.